ನಮಸ್ಕಾರ ಎಲ್ರಿಗೂ. ನಾವು ಹುಬ್ಬಳ್ಳಿಯಿಂದ ಹಾಗೆ ಶಿಶುನಾಳ ಶರೀಫಜ್ಜರ ದರ್ಶನ ಮಾಡೋಣ ಅಂತ ಶಿಶುನಾಳಕ್ಕೆ ಹೋಗ್ತಾ ಇದ್ವಿ. ಶಿಶುನಾಳ ಶರೀಫರ ದರ್ಶನ ಮಾಡೋಣ ಬನ್ನಿ. ಹಾಗೆ ದಾರಿಲಿ ಹೋಗ್ತಾ ಶಿಶುನಾಳ ಶರೀಫರು ಕರ್ನಾಟಕದ ಮಹಾನ್ ಸಂತ, ಕವಿ ಹಾಗೂ ಸರ್ವಧರ್ಮ ಸಮನ್ವಯದ ಪ್ರತೀಕ. ಅವರು ಹಾವೇರಿ ಜಿಲ್ಲೆಯ ಶಿಶುನಾಳ ಗ್ರಾಮದಲ್ಲಿ ಹದಿನೆಂಟನೇ ಶತಮಾನದಲ್ಲಿ ಜನಿಸಿದರು. ಮುಸ್ಲಿಂ ಕುಟುಂಬದವರಾದರೂ ಅವರು ಸಂಸ್ಕೃತ, ಕನ್ನಡ ಗುರು ಗೋವಿಂದಜ್ಜರ ಪರಮ ಆಪ್ತ ಶಿಷ್ಯರು ಅವರು. ಹಾಗಾಗಿ ಅವರಿಗೆ ಕನ್ನಡದಲ್ಲಿ ಒಲವು ಅತಿಯಾಗಿ ಇದೆ. ಅವ್ರ ಕುಟುಂಬದಲ್ಲಿ ಅದೇ ಮುಂದುವರ್ಸ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ ಅವರು.
ಸೋತ ಬಿದ್ದಾವಲ್ಲಿ. ಈ ಕಡೆ ಈ ಕಡೆ ಗುಂಡ. ರೈಟ್ ರೈಟ್ ಸೈಡ್.
ತತ್ವ ಪದಗಳನ್ನು ಅವರು ಸುಲಲಿತವಾಗಿ ಶರೀಫಜ್ಜರ್ದು ಅವಾಗಿಂದವಾಗೇ ಹಾಡುಗಳನ್ನು
Straight straight. ಎಲ್ಲ ನಾಯಿ ಅದಾವಲ್ಲ ಅಲ್ಲಿ.
ಪರಮ ಭಕ್ತ ಕೂಸು.
ಕಟ್ಟಿ ಹಾಡಿದವರು ಅವರು. ಎಲ್ಲರ ನಾಯಿ ಅದಲ್ಲ ಕಡೆ, ಅದಕ್ಕೆ
ಈ ಕಡೆ ಬಾ.
ಅದಕ್ಕೆ ಅವ ಈ ಕಡೆ ಬಂದಾನ.
ಇಲ್ಲ.
ಆ ಇಲ್ಲಿ ನಡಿ ಬಾ ಬಂಗಾರ. ಶರಿ ಶರೀಫ್ ಅಜ್ಜರ್ದು ಹಾಡಾಡ್ತಿಲ್ಲ ಬಂಗಾರಿ? ಸ್ಟೋರಿನಾ? ಸ್ಟೋರಿ ಹೇಳ್ತೀನಿ ನಡಿಯಪ್ಪ.
ಕೇಳ್ದಲ್ಲ ನಿನ್ಗೆ ಸ್ಟೋರಿ ಗೊತ್ತಾ ಅದು ಸ್ಟೋರಿ ಗೊತ್ತಾ ಅಂತ. ಇಲ್ಲೇ ಬೇಡ ಅವ್ರದ್ದು.
ಖುಷಿ ಎಲ್ಲಿ ಬಂದಿ? ಶಿಶುನಾಳ ಶರೀಫ್ ಅಜ್ಜ ಬಂಗಾರ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಲಿಂಗ.
ಬಿಡ ಅಲ್ಲಿ.
इसके बाजू एक पानी का हौज सरका लंबा बंदे से देखो, बाटली में रखो उधर का नल चालू है देखो।
ಎಲ್ಲ ನೀವು ಬಂದು ಹೋಗಿರಲ್ರಿ ಅಮ್ಮ.
ಇಲ್ಲ, ಹೋದ್ರನು ಈಗ ನಿಮ್ಮ ಬಾಯಿಲಿಂದ, ಯಾಕಂದ್ರೆ ನೀವು ಜೊತೆಗೆ ಇದ್ರಲ್ಲ, ಅವ್ರ ಬಗ್ಗೆ ಕೇಳಿದ್ರೆ.
ಹಾ. ಏನಿಲ್ಲ, ಇದು ಶರೀಫ್ ಅಜ್ಜಾರ ತಂದಿ ತಾಯಿ ಇದು ಮೂರು ಮಂದಿ ಸಮಾಧಿ ರೀ ಇದು.
ಹ್ಞೂ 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 ಹೌದು.
ಶರೀಫ್ ಅಜ್ಜಾರ್ದು ಅವ್ರ ತಂದೆ ತಾಯಿ ಮೂರು ಮಂದಿ ಸಮಾಧಿ ರೀ.
ಹಾಂ ರೀ.
ಅವ್ರ ತಂದೆ ತಾಯಿಗೆ ಸಮಾಧಿ ನೆರಳಾಗ್ಲಿ ಅಂತೇಳಿ ಶರೀಫ್ ಅಜ್ಜಾರ್ ಎರಡು ಬೇವಿನ ಮರ ಹಚ್ಚಿದ್ರಿ.
ಹಾಂ. ಹೌದಾನ್ರಿ? ಹಾಂ.
ಎರಡು ಕೂಡ್ಕೊಂಡು ಒಂದಾಗೈತ್ರಿ ಅದು.
ಹ್ಞೂ, ಒಂದಾಗ್ಯದಲ್ಲ ರೀ.
ಹೌದ್ರಿ. ಶರೀಫ್ ಅಜ್ಜಾರ್ ಹಚ್ಚಿದ ಮಲ್ಗಿ ಬಳ್ಳಿ ರೀ, ದಿನ ಸಾಯಂಕಾಲ ಬೆಳಿಗ್ಗೆ ಪೂಜೆ ಟೈಮ್ಗೆ ಐದು ಹೂ ತಾವ ಉದುರ್ತಾವ್ರಿ ಇದು.
ಹಾಂ. ಓ.
ಅಜ್ಜಾರ್ ಹಚ್ಚಿದ್ದಾರೆ ಅದು. ಇದು ಶರೀಫ್ ಅಜ್ಜಾರ್ ಗೋ ಗೋವಿಂದ ಅಜ್ಜಾರ ಆರಾಧನೆ ರೀ ಇವ್ರು ಬಸವಣ್ಣ.
ಹ್ಞೂ ಹಾಂ.
ಶಿಶುನಾಳ ದೇಶ ಅಂತ ಬರ್ತೈತೆ ನೋಡ್ರಿ ತತ್ವ ಪದದಾಗ ಎಲ್ಲ ಅದು ಎಲ್ಲ ತತ್ವ ಪದದಾಗ ಅವ್ರ ಹೆಸರು ಬರ್ತೈತ್ರಿ.
ಹೌದು. ಬರ್ತದೆ ರೀ, ಹೌದು.
ಶಿಶುನಾಳ ದೇಶ ಅಂದ್ರೆ ಬಸವಣ್ಣ ರೀ.
ಹ್ಞೂ ಹ್ಞೂ.
ಭೂಮ್ಯಾಗಿದ್ದ ಒಂಬತ್ತು ಮೊಳ ಉದ್ಭವ ಅದಾವ್ರಿ ಇವ್ರು.
ಹೌದ್ರಾ?
ಹೌದ್ರಿ. ಇದಲ್ರಿ ಇದು ಮೂರ್ತಿ ತಮ್ಮ ಸ್ಥಾಪನಾ ಮಾಡಿದ್ದು.
ಹ್ಞೂ ಹ್ಞೂ.
ಅಲ್ಲಿ ಊರ ಯಾ ಇದಕ್ಕೂ ಇದ್ರ ಹ್ಮ್ ಊರಾಗ ಐತ್ರಿ ಅದು ಬಸವಣ್ಣನ ದೇವಸ್ಥಾನ.
ಊರಾಗ ಊರಾಗ ಅದಾನ ರೀ?
ಯಾಜಿ
ಹಾಂ.
ಅಂದ್ರ ಅಂದ್ರ ವಾ ಇದಕ್ಕೂ ಚಾಲು ಹೈ वो जोर से फिराव नल जरा टाइट है वह. हाँ. ಜರ ಗೋವಿಂದ ಜರ ಆರಾಧನೆ ರೀ ಅವ್ರು.
ಹ್ಞೂ ರೀ.
ಅವ್ರು ಅಲ್ಲಿ ಶಿಶ್ನಾ ಶಿಶ್ನಾದಾಗ ಊರಾಗ ಬಸ್ ಸ್ಟ್ಯಾಂಡ್ ಐತಲ್ರಿ, ಬಸ್ ಸ್ಟ್ಯಾಂಡ್ದಾಗ ಇವರು ಭೂಮ್ಯಾಗ ಇದ್ದ ಉದ್ಭವ ಆಗ್ಯಾರ ರೀ.
ಹ್ಞೂ
ಒಂಬತ್ತು ಮೊಳ ಒಂಬತ್ತು ಮೊಳ ಉದ್ಭವ ಆಗ್ಯಾರ ರೀ.
ಹ್ಞೂ ಹ್ಞೂ ಹ್ಞೂ.
ಅವರು ಮುಂದೆ ಬೆಳಿಬಾರ್ದು ಅಂತೇಳಿ ನಡ್ದಾಗ ಹಾರಿ ಬಡ್ದಾರ ರೀ.
ಓಹೋ.
ಇವರು ಎಲ್ಲಿ ಹೋದ್ರು ಅವರು ಬಸವಣ್ಣನ ದರ್ಶನ ತಗೊಂಡು ಹೋಗ್ತಿದ್ರು ಅವ್ರಿಬ್ರು, ಶರೀಫ್ ಅಜ್ಜ ಗೋವಿಂದ ಅಜ್ಜಾರು.
ಹಾಂ ಹಾಂ ರೀ. ಶಿಶುನಾಳದಾಗೆ ಇದು ಬಸವಣ್ಣನ ಮೂರ್ತಿ ಇರೋದು.
ಹೌದ್ರಿ, ಶಿಶ್ ಅಲ್ಲಿ ಊರಾಗ ಐತ್ರಿ ಬಸವಣ್ಣಂದು.
ಹ್ಞೂ. ಗೋವಿಂದಜ್ಜವ್ರ ಊರು?
ಅವ್ರದ್ದು ಕ ಇವ್ರು ಶರೀಫ್ ಅಜ್ಜಾರ್ ನಮ್ಮ ಗುರುಗಳು ದೂರ ಆಗ್ತಾರ ಅಂತೇಳಿ ಇವ್ರು ಭಸ್ಮ ತೊಗೊಂಬಂದು ಅಲ್ಲಿ ಹಿಂದೆ ಗದ್ಗಿ ಕಟ್ಕೊಂಡಿದ್ರು ಶರೀಫ್ ಅಜ್ಜಾರಲ್ಲಿ.
ಹೌದ್ರಾ? ಹಾಂ ಹಾಂ.
ಅಲ್ಲಿ ಕಲ್ಯಾಣ ಮಂಟಪ ಐತಲ್ರಿ, ಅಲ್ಲಿ ಒಳಗೆ ಗರ್ಭಗುಡಿ ಐತ್ರಿ, ಅಲ್ಲಿ ಗದ್ಗಿ ಕಟ್ಕೊಂಡಿದ್ರು ಇವರು.
ಹ್ಞೂ ಹ್ಞೂ ಹ್ಞೂ.
ಇವ್ರ ಮೂಲ ಸಮಾಧಿ ಏನೈತಲ್ರಿ ಕಳಸ ರೀ, ಕಳಸ್ದಾಗ ಐತ್ರಿ.
ಕಳಸ, ಹಾಂ. ಅಂದರೆ ಅವರು ಸುಟ್ಟಾರಲ್ರಿ.
ಹೌದ್ರಿ, ಅವ್ರು ಭಸ್ಮ ತಗೊಂಡು ಗದ್ಗಿ ಕಟ್ಟ್ಯಾರ.
ಹ್ಞೂ. ಅದೇ ಭಸ್ಮ ತಂದಾರಂದ್ರೆ ಮತ್ತು ಅವ್ರು ಇಲ್ಲಿ ಬಂದಾರೆ.
ಹಾ, ಇವರು ನೋಡಾಕ ದೇಹ ಯಾಡ್ರಿ ಇವು, ಅವರು ದೇಹ ಯಾಡ್ರಿ, ಅವ್ರದ್ದು ಆತ್ಮ ಒಂದ ಐತ್ರಿ ಇಬ್ಬರದು ಸೇರಿ.
ಹೌದು ಹೌದು ರೀ. ಹ್ಞೂ.
ಅದಕ್ಕಲ್ಲೇ ಅವು ಎರಡು ಗಿಡ ಕೂಡಿದ್ವು ರೀ.
ಅದೇ ನೋಡ್ರಿ, ಹಂಗೆ ಅದು.
ಅವರು ಮೊದ್ಲ ಅವ್ರು ಅವ್ರಿಗೆ ಅವ್ರ ಕಪ ಉಗುಳ್ಬೇಕಾದ್ರ ಹಂಗ ಸುಮ್ಮನೆ ಸಾಮಾನ್ಯ ಅಲ್ರಿ.
ಹ್ಞೂ ರೀ.
ಶರೀಫ ಇದು ಯಾರು ತುಳಿಲಾರ ಜಾಗಕ್ಕೆ ಹೋಗೋದು ಬಾ ಅಂದ್ರಿ ಅವ್ರು ಉಗುಳ್ ಕಪಾಲ್ ಒದಡಿ ಉಗುಳ್ಬೇಕಾದ್ರಿ.
ಹ್ಞೂ ಹ್ಞೂ
ಅವ್ರು ಅವಾಗಲೇ ಹೇಳಿದ್ರಂತ್ರಿ, ಶೇ ಗುರುಗಳೇ ಎಲ್ಲಾ ಕಡೆ ತುಳಿಯೋ ಜಾಗ ಐತ್ರಿ ಅಂದ್ರಂತ್ರಿ.
ಹ್ಞೂ.
ಯಾರು ಕಡೆ ಯಾರು ತುಳಿಲಾರ ಜಾಗಕ್ಕೆ ಅಂದಾಗ ಬಡ ಬಡ ಅವ್ರು ಕುಡಿದ್ ಬಿಟ್ರಿ.
ನೋಡ್ರಿ, ಈಗ ಆಗ್ತದೇನು ರೀ ಯಾರ್ಯಾರು?
ಅದು ನಮ್ಮಂಥವ್ರಿಗೆ ನಮ್ಮಂಥವ್ರಿಗೆ ಕಪಾಲ್ ಒದಡಿ ಐತ್ರಿ.
ಅವನ.
ಅವ್ರಿಗೆ ಶರೀಫ್ ಅಜ್ಜಾರಿಗೆ ಇದು ಒಂದು ಅಮೃತ, ಅವರು ನನ್ನ ಶಕ್ತಿ ನಿನಗೆ ಇರ್ಲಿಪ್ಪ ಅಂತೇಳಿ ಅವ್ರಿಗೆ ಕೊಟ್ಟು ಬಿಟ್ರಿ.
ಹೌದು ಹೌದು ರೀ. ಈಗಿನ ಕಾಲಕ್ಕೆ ಯಾವ ಶರಣರು ಇರ್ತಾರೆ ರೀ ಹಂಗೆ ಅಷ್ಟೊಂದು?
ಏನ್ರಿ
ಹೋ ಬಂಗಾರ.
ಬೇಕು.
ಪೈಸೆ ಬೇಕು, ಪ್ರಸಾದ ಪ್ರಸಾದ ಅಂತ ಕೊಡ್ರಿ ಕೂಸಿಗೆ.
ಹ್ಞೂ ತಗೋ ಪಾಪ.
ಹಾಂ, ಚಲೋ ಬಡ ಚಲೋ.
ಬಂಗಾರ ಹಾಡಾಡ್ಬೇಕಂತ ಶರೀಫಜ್ಜವ್ರ ಹಾಡ ಇಲ್ಲಿ.
ಅವ್ರು ನೋಡ್ರಿ, ಅವ್ರು ಕುತ್ಕೊಂಡು ಹೇಳಿದ್ರು ಒಂದು ವರ್ಷ ಮುಗಿಯೋ ಹೇಳಿದ್ರು ಮುಗಿಯೋದೈತ ಅವ್ರದ್ದು ಪವಾಡ್ರಿ.
ಮುಗಿಯಲ್ ಮುಗಿಯಲ್ರಿ. ಹ್ಞೂ
ಎಲ್ಲಿ ರೀ ಅವರು ತ ಒಂದು ಹೆಜ್ಜೆ ಹೆಜ್ಜೆಗೆ ಒಂದು ಪದ ರೀ, ಹೆಜ್ಜೆ ಹೆಜ್ಜೆಗೆ ಒಂದು ಪವಾಡ ಅವರು. ಭಾಳ ಪವಾಡ್ರಿ ಅವರು.
ಹ್ಞೂ ಈ ಈಗ ಮೊದಲು ಬರ್ಬೇಕಾದ್ರೆ ಆ ಕಡೆ ಬೇರೆ ರೂಟ್ಲಿಂದ ಬಂದಿದ್ವಿ, ಹೈವೇ ರೋಡ್ಲಿಂದ.
ಹ್ಞೂ ರೀ.
ಈಗ ಬರ್ಬೇಕಾದ್ರೆ ಈ ಕಡೆ ಹುಲ್ಗೂರು ಅದೆಲ್ಲ ಬಂದ್ವಿ.
ಹಾಂ, ಹುಲ್ಗೂರು ಬಂದಿರಲ್ರಿ ನೀವು, ಅದು ಒಳ ರೂಟ್ ರೀ ಅದು.
ಆ ಹುಲ್ಗೂರು ಹಾಡು ಹಾಂ
ಇವು ನೀವು ಏನು ಮೊದಲ ಬಾ ಹೈವೇ ರೋಡ್ ಅಂದ್ರಲ್ಲ, ಸೀದಾ ನೀವು ಹುಬ್ಳಿಲಿಂದ ಇದಕ್ಕೆ ಬಂದಿರಿ ಶಿಗ್ಗಾಂವ್, ಎನ್ ಎಚ್ ಫೋರ್ ರೀ ಅದು.
ಹಾಂ ಹ್ಞೂ ಹೌದು ಹೌದು ರೀ.
ಎನ್ ಎಚ್ ಫೋರಿಗೆ ಬಂದಿರಿ ಶಿಗ್ಗಾಂವ್ಲಿಂದ ಹಿಂಗೆ ಮತ್ತೆ ಈ ಕಡೆ ಶ್ ಶ್ ಇದು ಹುಲ್ಗೂರು ಬಂದು ಈ ಕಡೆ ಬಂದಿರಿ ನೀವು ಅವಾಗ.
ಹ್ಞೂ ಸುತ್ತ ಹಾಕೊಂಡು ಬಂದಂಗೆ ಆಗ್ಯದ.
ಈಗ ನೀವು ಬರಬೇಕಾದ್ರೆ ಕುಂದಗೋಳ ಕುಂದಗೋಳ ಕ್ರಾಸ, ನೂಲ್ವಿ, ಅದ್ರಗುಂಚಿ, ಬೆಡ್ದೂರು, ಇಂಗಳಗಿ, ಬುದ್ಯಾಳ, ಕುಬ್ಯಾಳಗ, ಪಾನಿಗಟ್ಟಿ, ಹಿಂಗೆ ಹುಲ್ಗೂರಿಗೆ ಬಂದು ಈ ಕಡೆ ಬಂದಿರಿ.
ಹ್ಞೂ ಹ್ಞೂ ಹೌದು ಹೌದು ರೀ.
ಹ್ಞೂ ಇವು ಹಳ್ಳಿ ಭಾಳ ಹತ್ತಾವ್ರಿ ಈ ಕಡೆ.
ಹ್ಞೂ ಹ್ಞೂ ಅದೇ ಇವ್ರ ಪದ್ದಾಗೆಲ್ಲ ಬರ್ದಾರಲ್ರಿ ಹಾಡುಗಳು ಅವೆಲ್ಲ, ಊರ ಹೆಸ್ರು ನೆನ್ಪು ಬಂದವು ನಮಗೆ.
ನೀವು ಮೊದ್ಲು ಬ ಹ್ಞೂ ಇವ್ರ ಹೆಂಡ್ತೀರ್ ಊರು ಕುಂದಗೋಳ ರೀ.
ಹಾಂ ಹೌದು. ಅವ್ರ ಮಗಳು ಅದಾರೇನ್ರಿ ಇನ್ನು?
ಇಲ್ರಿ, ಮಗಳಿಂದ ನಾವು ವಂಶಸ್ಥರು ನಮ್ದು ನಮ್ದು ಏಳನೇ ತಲೆ ರೀ.
ಓ
ಹಾಂ, ಅವ್ರ ನಮ್ಮ ಅಪ್ಪಾರ ನೋಡಿಲ್ರಿ ಮಗಳವರು.
ಹ್ಞೂ ನೋಡಿಲ್ಲ ರೀ.
ನೋಡಿಲ್ರಿ.
ಹ್ಞೂ
ನಮ್ಮ ಅಪ್ಪಾರ ಅಪ್ಪಾರ ನೋಡಿಲ್ರಿ. ನಮ್ದು ಏಳನೇ ತಲೆ.
ಮಗಳದೇ ಸಂತತಿ ಇಷ್ಟು.
ಹೌದು ರೀ. ಅವ್ರಿಗೆ ಅಣ್ಣ ತಮ್ಮರಿಲ್ಲ, ಗಂಡು ಮಕ್ಕಳೆಲ್ಲ ಯಾರಿಲ್ಲ ರೀ.
ಹಾಂ ಹಾಂ ರೀ.
ಇದು ಅವ್ರ ಸ್ವಂತ ಹೊಲ ರೀ, ಹೊಲ್ದಾಗ ಅವ್ರ ಸಮಾಧಿ ಆಗಿರೋದು ರೀ.
ಹ್ಞೂ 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 ಎಷ್ಟು ಎಕರೆ ಅದ ರೀ ಅದು?
ಇದು ಏಕ ಅಷ್ಟು ಹೌದ್ರಿ ಇದು. ಅಲ್ಲಿ ಏನು ಇಪ್ಪತ್ತೆರಡು ಎಕರೆ ಐತಿ ಅದು. ಅದೇನು ಜ ಏನು ಮರ ಕಾಣ್ತಾವಲ್ರಿ ಏಕ, ಅಲ್ಲಿ ತನಾನು ಇಲ್ಲಿಂದ ಏಕ ಐತ್ರಿ.
ಹ್ಞೂ ಹ್ಞೂ ಇಪ್ಪತ್ತೆರಡು ಎಕರೆ.
ಹಾಂ, ಇದು ಸ್ವಂತ ಅವ್ರ ಭೂಮಿ ರೀ.
ಹಾಂ
ಭತ್ತದ ಧಾನ್ಯ ಕೊಟ್ಟಿದ್ದು ಇಪ್ಪತ್ತು ಎಕರೆ ಐತ್ರಿ. ಇದು ಇದಷ್ಟು ಹೌದ್ರಿ ಇದು.
ಈ ಕಡೆ ಅವ್ರದ್ದು.
ಹೌದ್ರಿ, ಇದಷ್ಟು ಹೌದ್ರಿ.
ಹಾಂ ಹಾಂ ಹಾಂ
ಅಲ್ಲಿ ಆರು ಎಕರೆದಾಗ ಗಾರ್ಡನ್ ಮಾಡಾಕತ್ತಾರ ರೀ, ರಾಕ್ ಗಾರ್ಡನ್ ಅಲ್ಲಿ ಕೆಳಗೆ ರೀ.
ಹೌದ್ರಾ? ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಟೆಸ್ಟ್ ಕಮಿಟಿಯವ್ರು ಮಾಡ್ಕೊಂತಾರೆ ರೀ.
ಹ್ಞೂ
ಇದು ಇವ್ರದ್ದೇನು ಸ್ವಂತ ಭೂಮಿ ಐತಲ್ಲ, ನಾವು ವಂಶಸ್ಥರು ನಾವು ಮಾಡ್ಕೊತೀವಿ ರೀ. ಎಂಟು ಮಂದಿ ಅಂದವ್ರು ಇದೀವಿ ರೀ.
ಹ್ಞೂ ಹ್ಞೂ
ಎಂಟು ಮಂದಿ ಅಂದವರು ವರ್ಷ ಒಬ್ಬೊಬ್ರು ಪೂಜಾರ್ತಿ ಮಾಡ್ಕೊಂತೀವಿ ರೀ.
ಹ್ಞೂ ಬೆಳ್ಕೊಂತಾರೇನು?
ಇದು ಎರಡು ಎಕರೆ ಒಬ್ಬೊಬ್ರಿಗೆ ಎರಡು ಎಕರೆ ಅದು ಇವ್ರ ಭೂಮಿ ಐತ್ರಿ.
ಹ್ಞೂ ಹ್ಞೂ ಅದೇನು ಇದಕ್ಕೆ ಕೊಟ್ರಿ, ಮಠಕ್ಕೆ ಕೊಟ್ರಿ ಅಥವಾ ಹೊಲ ಇದು?
ಯಾವ್ದು ರೀ? ಇಲ್ರಿ, ಇವ್ರ ಸ್ವಂತ ಭೂಮಿ ನಾವು ಮಾಡ್ಕೊಂತೀವಿ ರೀ ವಂಶಸ್ಥರು.
ಹ್ಞೂ ಹ್ಞೂ
ಅದು ಭಕ್ತರ ಧಾನ್ಯ ಕೊಟ್ಟಿದ್ದೇನೈತಲ್ಲ ಟ್ರಸ್ಟ್ ಕಮಿಟಿ
ಆ ಕಡೆ ಹಾಕ್ತಾರೇನು? ಹಾಂ ನೋಡಿರಿ ಅವ್ರದ್ದೆಲ್ಲ ಬೆಳಕು.
ಹಾಂ,
ಪುಣ್ಯ ಮಾಡಿರಿ ನೀವೆಲ್ಲ ಅವರು ಅವ್ರ ಸ ಇದ್ರೊಳಗೆ ಹುಟ್ಟಿದ ಸಂತಾನದಾಗ ಹುಟ್ಟಿದಕ್ಕೆ.
ಹೌದು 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 ರೀ, ನಮ್ದು ಪುಣ್ಯ ರೀ.
ಆ ಇವ್ರು ಅಜ್ಜವ್ರದ್ದು ಅದು ಇದು ಇತ್ತಲ್ಲ ರೀ ತಂಬೂರಿ, ನಿಮ್ಮ ಮನ್ಯಾಗ ಐತೇನು ರೀ?
ಆ ಮನ್ಯಾಗ ಐತ್ರಿ. ಹಾಂ ರೀ, ತಂಬೂರಿ ಅವ್ರ ಪಾದರಕ್ಷೆ ಬೆತ್ತ ಅದು ಅಲ್ಲಿ ಮನ್ಯಾಗ ಅದಾವ.
ಹಾಂ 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 ಈಗ ಹೋದ್ರೆ ತೋ ಕೋ ತೋ ನೋಡ್ಬೋದು.
ಹಾಂ, ನೋಡಿ ಈಗ ಹೋಗಿ ನೋಡ್ಬೋದು ರೀ, ಅದೇನು ತೊಂದರೆ ಇಲ್ಲ.
ಹೌದ್ರಾ?
ಹಾಂ, ಅಲ್ಲಿ ಜಗಲಿ ಕಟ್ಟಿ ಅಲ್ಲಿ ಇಟ್ಟಿದ್ದೇವೆ ರೀ, ಹೋಗಿ ನೋಡಿರಿ.
ಹಾಂ ಹಾಂ
ಅಲ್ಲಿ ಈಗೇನು ನೀವು ಹಿಂಗೆ ದ್ವಾರ ಬಾಗಿಲು ಕೆಡಕ್ಕೆ ಹೋಗ್ತಿರಲ್ಲ, ಅಲ್ಲಿ ಒಂದು ಸ್ವಲ್ಪ ಮುಂದೆ ಹೋದ ತಕ್ಷಣ ನೀವು ಶರೀಫ್ ಅಜ್ಜಾರ ಮನೆ ಎಲ್ಲಿ ಅಂತ ಯಾರಾದರೂ ಹೇಳ್ತಾರೆ.
ಹ್ಞೂ ಓ ಬಂಗಾರ. ಹ್ಞೂ ಇನ್ನೂ ಪ್ರಸಾದ ಬೇಕಾ? ಆಯಿತು, ಆ ಪ್ರಸಾದ ಪೂರ ನೀನೇ ತೊಗೊಂಡ್ಬಿಡು ಬಂಗಾರ.
ಹಾಂ.
ಹ್ಞೂ
ಹಾ
ಇವನು ಪರಮ ಭಕ್ತನ್ರಿ. ಆ ಹುಟ್ಟಿನಿಂದ ಶರೀಫ್ ಶರೀಫರ ಅಜ್ಜ ಅದು ಸಾಂಗ್ ಅಂದ್ರೆ ಅದು ತರವಲ್ಲ ತಗಿ ನಿನ್ನ ತಂಬೂರಿ, ಅದು ಆಲಾಪ ಮಿಸ್ ಮಾಡಿದ್ರೆ ಇದು ಮಿಸ್ ಆಯ್ತು ಅಂತ ಹೇಳ್ತಾನೆ ರೀ.
ಹಾ ಹಾ ಹಾ
ಈ ಹೋದ ವರ್ಷಲಿಂದ ಹೇಳ್ತಿದ್ದ ಅವ್ನು ನಂಗೆ.
ಹಾ ನೋಡ್ರಿ
ಅದು ಏನು ಸಂಬಂಧ ಅದನೋ ಏನೋ ಗೊತ್ತಿಲ್ಲ ಅವನಿಗೆ.
ನೋಡ್ರಿ.
ಶಿಶುನಾಳಧೀಶನ ಓದು ಪುರಾಣದಿ ಅಂತ ಅಂತಂತಂತ.
ಶಿಶುನಾಳ ದೇಶ ಅಂದ್ರೆ ಇವ್ರ ಹೆಸರ ನೋಡ್ರಿ, ಬಸವಣ್ಣವ್ರ ಹೆಸರ ರೀ ಅದು.
ಹಾಂ ಅದೇ. ಹಾಂ ಹಾಂ ಹಾಂ.
ಹಾಡು ಕೇಳ್ತಾರಂತ ಅಂಕಲ್.
ಏ ಬಂಗಾರ ಹಾಡ್ ಬಾ, ಇವ್ರು ಕೇಳ್ತಾರಂತ, ಅಜ್ಜಾರ ಹಾಡ ಕೇಳ್ತಾರಂತ.
ನೀನ್ ಏ ನೀನ್ ಹಾಡ ಹಾಡ್ಬೇಕು, ಅಂಕಲ್ ಕೊಡ್ತಾರ.
ದೇಹ ಎರಡಿದ್ರೆ ಆತ್ಮ ಒಂದು.
ನೀನು ಹಾಡಿ ನೀನು ನೀನು
ಹಾಡ್ಬೇಕು, ನಿಂತ್ ಹಾಡ್ಬೇಕು, ನಿಂತ್ ಹಾಡ್ಬೇಕು. ಏ ನೀಟಾಗಿ ಹಾಡು. ಫಾದರ್
ಚೆನ್ನಾಗಿ ಆಡ್ಬೇಕು.
ಇರ್ಲಿ ಇರ್ಲಿ, ಆಮೇಲೆ ಕರೆಕ್ಟ್ ಮಾಡ್ಕೋತಾನ.
ಹ್ಞೂ, ಮುಂದಿಂದು
ಇಲ್ಲ, ಮುಂದೆ ಸಾಂಗ್.
ಅದು ತರವಲ್ಲ ತಗ್ಗಿ, ತರವಲ್ಲ ತಗ್ಗಿ.
ಹ್ಮ್
ತಂಬೂರಿ ಪದ ಬಾದೆ ಬಾದೆ ತಂಬೂರಿ ಮುಗಿತು.
ಏ, ಮುಂದೆ ಆಡ್ಬೇಕು.
ಮುಂದೆ ಇನ್ನೂ ಇದೆ ಹಾಡ್.
ಮಾಹಿತಿ ಅನ್ನಾನಿಂದ
ಚೆನ್ನಾಗಿ ನಿಂತ್ಕೊಂಡು ಆಡ್ಬೇಕಪ್ಪ.
ಕರೆಕ್ಟಾಗಿ ನಿಂತ ಹಾಡ್ಬೇಕಪ್ಪ. ಜೆ ಜಿ ಬರ್ತಾರ ನೋಡು, ಇಲ್ಲಾಂದ್ರ
ಹ್ಞೂ, ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು.
ಜೆ ಜಿ ಬಂದ್ಬಿಡ್ತಾರ.
ಹಾಂ ಹಾಂ, ಹಿಂಗೆ ಆಡೋದ ನೀನು?
ಮೊಮ್ಮಗ ಹಾಡಿದ್ದು ಕೇಳಿದ್ರಿ ಅನಿಸುತ್ತೆ. ಅದು ಸ್ಟೈಲಾಗಿ ಅಷ್ಟೇ, ಅವನು ಕರೆಕ್ಟಾಗಿ ಹಾಡಿಲ್ಲ. ಭಾಳ ಚಂದ ಹಾಡ್ತಾನೆ ಅವನು. ಶರೀಫ್ ಅಜ್ಜವರೆಲ್ಲ ಹಾಡುಗಳನ್ನು ಹಾಡ್ತಾನೆ. ಶರೀಫ್ ಅಜ್ಜ ಅವ್ರದ್ದು ಸಮಾಧಿ ಕೇಳಿ ನೀವು. ಅವ್ರ ತಂದೆ ತಾಯಿ ಮತ್ತು ಅಜ್ಜ ಅವ್ರದ್ದು ಸಮಾಧಿ ಅದು.
ಹ್ಮ್. ಅದಕ್ಕೆ
ಇಲ್ಲಿ ಗುರು ಗೋವಿಂದ ಅಜ್ಜ ಅವರ ಸಮಾಧಿಗೆ ಬಂದ್ವಿ. ಇಲ್ಲಿ ಅವರ ದರ್ಶನ ಕೂಡ ಮಾಡ್ಕೊಂಡ್ವಿ. ದೇ ದೇವಸ್ಥಾನ ಭಾಳ ಚಂದ ಕಟ್ಟಿದ್ದಾರೆ.
ಹ್ಮ್.
ಮನ ತುಂಬಿ ಬಂತು ನನಗೆ ಆ ದೇವಸ್ಥಾನ ನೋಡೋದೇ ಒಂಥರ. ಅಲ್ಲಿ ಸ್ಪರ್ಶ, ಅವರು ಶರೀಫ್ ಅಜ್ಜವರು ಅವರು ಗುರು ಗೋವಿಂದ ಅಜ್ಜ ಅವ್ರ
ಅವತ್ತು ಬರೋದಾಗಿದ್ದಿಲ್ಲ
ಗಾರ್ಡನ್ ಮಾಡತ್ತಾರಲ್ಲ ಅದಕ್ಕೆ.
ಮೇಲಿಟ್ಟಿರೋ ಭಕ್ತಿ ಅಬ್ಬಾ ಹೇಳಕ್ ತೀರದದು.
ಹಾ, ಏನೋ ಎಷ್ಟು ಎಕರೆ ಗಾರ್ಡನ್, ಆರು ಎಕರೆ ಎಂಟು ಎಕರೆ ಗಾರ್ಡನ್ ಮಾಡ್ತಾರೆ.
ಆ ಥರ ನಮಗೆ ಅದು ಅವರು ಸಿನಿಮಾ ಕಥೆಯೆಲ್ಲ ನೋಡಿ ನಮ್ಗೆ ಕೂಡ ಅದರಲ್ಲಿ ಭಾವು ಭಾವುಕರಾಗಿ ಬಿಟ್ಟಿದ್ವಿ.
ಅವ್ರ ಜೀವನ ಸ್ಟೋರಿ ಬರ್ತದೆ.
ಅಜ್ಜ ಅವ್ರ ಮನೆಗೆ ಅವ್ರು ಹೇಳ್ದಂಗೆ ಅಡ್ರೆಸ್ಸಿಗೆ ಬಂದ್ವಿ. ಈ ವಿಡಿಯೋನ ನನ್ನ ಮೊಮ್ಮಗನೇ ಮಾಡಿ ಮಾಡಿರೋದಿದು.
ಅಮ್ಮ, ನೀನು ಹಂಗೆ ಮಾಡ್ತೀವಿ ವಿಡಿಯೋ.
ಅವನು ಇಷ್ಟಪಟ್ಟು ಮಾಡಿದ್ದಕ್ಕೆ ನಾನು ಇದು ವಿಡಿಯೋ ತೆಗಿಯೋಕ್ಕೂ ಮನಸ್ಸಾಗಿಲ್ಲ ನನಗೆ, ಇಟ್ಟಿದ್ದೀನಿ ಹಾಗೆ. ಅಜ್ಜ ಅವ್ರ ಮನೆಗೆ ಹೋಗ್ತಾ ಇದ್ವಿ.
ಅಲ್ಲಿ ಕೂಡ ಅವ್ರ ದರ್ಶನ ಮಾಡೋಣ, ಆ ತಂಬೂರಿನ ದರ್ಶನ ಮಾಡೋಣ ಅಂತ ಅಜ್ಜವ್ರ ಮನೆಗೆ ಬಂದೀವಿ ನಾವೀಗ. ನನ್ನ ಮೊಮ್ಮಗನಿಗಂತೂ ಎಲ್ಲಿಲ್ಲದ ಖುಷಿ.
ಒಳಗೆ ಹೋಗೋದೆ.
ಅವನು ತಾನೇ ವೀಡಿಯೋ ಮಾಡಿಕೊಂಡು ಅಲ್ಲಿ ಮನೆಗೆ ಬಂದ ಅಜ್ಜವ್ರ ಮನೆಗೆ.
ಇಲ್ಲಿ
ಒಳಗಡೆ ಹೋಗೋಣ ಬನ್ನಿ, ಅಜ್ಜವ್ರ ಪಾದುಕೆನ ಅವರ ದರ್ಶನವನ್ನು ಮಾಡಿಕೊಂಡು ಬರೋಣ.
ಹೋಗ್ ಪಾರ್ಥವ್, ಮುಂದೆ ಹೋಗು.
ಶಿಶುನಾಳ ಶರೀಫರ ಒಬ್ಬಳೇ ಮಗಳಾದ ಆ ಮಗಳ ಏಳನೇ ತಲೆಮಾರಿನವರು ಇವರು.
ಹೋಗ್ಕೊಂಡ
ಅವರು ಇಲ್ಲಿವರೆಗೂ ಅಜ್ಜನವರ ಪಾದುಕೆಯನ್ನು, ತಂಬೂರಿಯನ್ನು ಕಾಪಾಡ್ಕೊಂಡು ಬಂದಿದ್ದಾರೆ.
ಸಿಗೈತಾ?
ದರ್ಶನ ಮಾಡಿರಿ ಎಲ್ಲರೂ. ಅವರು ನಮಗೆ ನವಿಲ್ಗರಿಯಿಂದ ಆಶೀರ್ವಾದ ಮಾಡಿದರು. ಆಮೇಲೆ ತೀರ್ಥ ಕೊಟ್ಟರು. ಆಮೇಲೆ ಆಧಾರ ಆಧಾರ ಕೊಟ್ಟು ಹಚ್ಕೊಳಕ್ಕೆ ಕೊಟ್ಟರು. ಅವ್ರು ನೋಡೇ ನಮಗೆ ಧನ್ಯ ಧನ್ಯ ಧನ್ಯರಾಗಿಬಿಟ್ವಿ ನಾವು ನಿಜವಾಗ್ಲೂ.
ಹೋಗ್ಕೊಂಡ ಸಮೀಪ ಹೋಗು, ಮುಂದೆ ಹೋಗು. ಹ್ಮ್.
ಅಜ್ಜ ಶರೀಫ್ ಅಜ್ಜ ಅವರು ಅವರು ಓಡಾಡಿದ್ದು ಜಾಗ, ಅವರು ಸ್ಪರ್ಶ ಮಾಡಿ ಅವ್ರದ್ದು ನೆಲದಲ್ಲಿ ಅವರ ಮನೆಯಲ್ಲಿ
ಮನ್ಯಾಗ ಬಿಡ್ರಿ.
ಪಾದರಕ್ಷೆ ಇವೆ ಕೊಟ್ಟಿದ್ರೇನ್ರಿ?
ಆ ಸ್ಪರ್ಶ ನಮಗೆ ಹೇಳ್ತಿರೋದು.
ಹಾಂ ಹಾಂ, ಪಾದರಕ್ಷೆ ಮೆಟ್ಟಿಲ್ರಿ ಅವನ್ನ.
ಹಾಂ ಹಾಂ.
ಆಮೇಲೆ ಅವರು ಮಾತಾಡಿ ಒಂದು ಗೀತೆಯನ್ನು ಕೂಡ ನಮಗೆ
ಇದ ಇಟ್ಟು ಶರೀಫ್ ಅಜ್ಜಾರು ಪೂಜೆ ಮಾಡ್ಯಾರ ಇಟ್ಟು. ಹಾಂ,
ಹಿಡ್ಕೊ.
ಕೇಳಿಸಿದ್ರು.
ಗೋವಿಂದಜ್ಜವ್ರದ್ದು.
ಭಾಳ ಖುಷಿ ಆಯಿತು ನಮಗೆ ಅವರು ದರ್ಶನ ಮಾಡಿಕೊಂಡು.
ಗೋವಿಂದ ಅಜ್ಜಾರು ಕೈ ಕೊಟ್ಟು ಕೊಟ್ಟರು ಹಿಂದವ್ರು ಯಾರು
ಹಾಂ ಹಾಂ.
ಅಜ್ಜವ್ರು ನೋಡಿದಷ್ಟೇ ಖುಷಿ ಆಯಿತು.
ಇವರು ಈಗ ಇದ್ರ ಮಠ ಇಟ್ಕೊಂಡು ಎಲ್ಲ ಪೂಜೆ ಮಾಡ್ಕೊಂಡು ಹೋದ.
ಯಾಕಂದರೆ ಅದು ತಂಬೂರಿನ ಕಣ್ತುಂಬ ನೋಡೋಕೆ ನಮ್ಗೆ ಅವಕಾಶ ಸಿಕ್ತು ಅಂತ ಭಾಳ ಖುಷಿ ಆಯಿತು.
ಅವ್ರ ಗುರುವಿಂದ ಮನ್ಯಾಗ ಉಳ್ದವು. ಇವು ಬೇರೆ ಇದಾವಲ್ಲ ಇವ.
ತಗೊಂಡಿವಲ್ಲ.
ಗೋವಿಂದಜ್ಜವರು ಕೊನೆ ಕೊನೆ ಸಮಯದಲ್ಲಿ ಕೊಟ್ಟ ಈ
ಇವು ದನ ಹಿಂಡಿಲ್ಲ ಅಂದ್ರೆ ಮನೆಗೆ ಬರ್ತಾರೆ.
ಹ್ಞೂ.
ದನ ಹಿಂಡಿಲ್ಲ ಅಂದ್ರೆ ಮನ್ಯಾಗ
ಪಾದುಕೆಗಳು ಶರೀಫ್ ಅಜ್ಜ ಅವರಿಗೆ, ಅದು
ಹಾಂ.
ಮನೆಗೆ ಕಿಂಡ್ಯಾಗ ನೀರು ತೊಗೊಂಡು ಮನೆಗೆ ಬರ್ತಾರೆ.
ಕೂಡ ನಾವು ನೋಡಿ ಕಣ್ತುಂಬಿ ಬಂತು ನಮಗೆ,
ಇವು ಬೇರೆ ಎತ್ತಿ
ಇಲ್ಲ ಇಲ್ಲ, ಇರ್ಲಿ.
ಭಾಳ ಖುಷಿ ಆಯಿತು.
ತುಳಸಿ ನೀರು ಕೊಡ್ತಾರೆ. ತೊಗೊಂಡ್ರೆ ದನದ ದುಬ್ಬಕ್ಕೆ ಹಾಕಿ ಚಪ್ಪರ್ತಾರ.
ಹ್ಞೂ.
ಚಪ್ಪರ್ಸಿ ಹಿಂಡ್ತಾರೆ, ಮತ್ತೆ ಹಿಂಡ ಚಲೋ.
ಹೌದ್ರಾ?
ಇದು ಚೋಳ ಕಡ್ದವ್ರಿಗೆ, ಚೋಳ ಕಡ್ದವ್ರಿಗೆ ಹಿಂಗೆ ತಿಕ್ಕಿ ಅದ್ರ ಗಂಧ ಹಚ್ತಾರೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ. ಕಡಿಮೆ ಆಗ್ತದೆ.
ಹಾಂ, ಕಡಿಮೆ ಅನ್ನಕಿನ ಐದು ಮಿನಿಟ್ನ್ಯಾಗ ಚೋಳ ಇರ್ತದೆ.
ಹ್ಞೂ ಹ್ಞೂ.
ಹ್ಞೂ,
ಅವ್ರು ಅವಾಗ ಕೊಟ್ಟದ್ದೇ ಅಷ್ಟೇ ಇಟ್ಟಿರಿ ನೀವು, ಕಾಪಾಡ್ಕೊಂಬಂದಿರಲ್ಲ ಎಷ್ಟು ವರ್ಷದಿಂದ.
ಹಾಂ ಹಾಂ. ಈ ಹಾಂ, ಈಕಿ ಎಲ್ಲಮ್ಮ ಸರಿ ಬದ್ದಾರು ನಿಮ್ಮ ಹಂಗೆ ಎಲ್ಲ ಗುಡ್ಕ್ ಹೋಗಿದ್ರಂತ.
ಹಾಂ ಹಾಂ. ಹಾಂ ರೀ.
ಪ್ರತ್ಯಕ್ಷ ಅವ್ರ ಕೈಗೆ ಬಂದಿದ್ದು ಕಾಯಿ ಅದು.
ಕಾಯ್ಬೇಕು
ಓ,
ಓ,
ಹ್ಞೂ,
ಕಾಯ್ಬೇಕು
ಅವ್ರಿಗೂ ಮನ್ಯಾಗ ಪೂಜೆ.
ಫೋಟೋ ತಗೋಬೋದಾ?
ಹಾಂ, ತೆಗೀರಿ ಫೋಟೋ ತಕೋರಿ.
ವಿಡಿಯೋ ಮಾಡಕತ್ತೀನಿ.
ಹಾಂ ಹಾಂ.
ಕಾಯ್ಬೇಕು ಕಾಯ್ಬೇಕು ಕಾಯ್.
ಶರೀಫ್ ಅಜ್ಜ ಅವರು ಎಲ್ಲಮ್ಮ ತಾಯಿಯ ದರ್ಶನ ಮಾಡಿದಾಗ ಈ ಕಾಯಿ ಅವರ ಪ್ರತ್ಯಕ್ಷವಾಗಿ ಅವ್ರ ಕೈಯಲ್ಲಿ ಬಂದಿತ್ತಂತೆ.
ಹ್ಞೂ, ತಕೋರಿ.
ಅದನ್ನು ಇಲ್ಲಿವರೆಗೂ ಅವ್ರು ಪೂಜೆ ಮಾಡಿಕೊಂಡು ಕಾಪಾಡ್ಕೊಂಡು ಬಂದಿದ್ದಾರೆ ಇದನ್ನು.
ಮೊಮ್ಮಗ ರೀ, ಮಗಳ ಮಗ. ಹಾಂ.
ಆ ಎಲ್ಲಮ್ಮ ತಾಯಿಯ ಪ್ರತ್ಯಕ್ಷ ತೆಂಗಿನಕಾಯಿನ ಕೂಡ ದರ್ಶನ ಮಾಡಿರಿ.
ಇದು ಚೋಳ ಕಡ್ದ್ರೆ ಹಚ್ಚೋದು ಅಂತಾರಲ್ಲ.
ಅವು ಎರಡು ರೇಸ್ ಮಾಡಿದ ಸ್ಟಿಕ್.
ಹಾಂ.
ಹ್ಞೂ.
ಹೋಗ್ಕೊಂಡ ಹಚ್ಕೋ ಪೀಪು, ಹಚ್ಕೋ ಹೋಗು.
ಗದಿಗೆ ಹೋಗೇ ಬಂದ್ರು.
ಅದು ಬೆತ್ತದ ಸ್ವಲ್ಪ ಆಶೀರ್ವಾದ ಮಾಡ್ತಾರೇನು
ಹಾಂ.
ತಂಬೂರಿ. ಮತ್ತು ಅಜ್ಜ ಅವರು ಆ ಬೆತ್ತ ಇಟ್ಕೋತಿದ್ರಲ್ಲ, ಆ ಬೆತ್ತದಿಂದನೇ ನಮಗೆಲ್ಲ ಆಶೀರ್ವಾದ ಮಾಡಿದರು. ಅದೊಂದು ದರ್ಶನ ಆದಂಗಾಯಿತು. ಭಾಳ ಖುಷಿ ಅಂದ್ರೆ ಖುಷಿಯಾಗಿತ್ತು ನನಗೆ. ಮತ್ತು ಒಂದು ಗೀತೆ ಕೂಡ ನಮಗೆ ಹಾಡಿ ಕೇಳಿಸಿದರು.
ಮುಕ್ತಿ ಬಡಿಯೋ ಖಾದರ ಲಿಂಗ ನೆಲಸೀರ್ಪಗಿರಿಗೆ ನಡೆಯೋ ದೇವರ ಚಾಕರಿಗೆ. ಎಡಬಲಕ ನೋಡದಲ್ಲಿ ಸನ್ಮುಖ ಒಡಲೊಳಗ ತನು ಮನವ ಸೇರಿಸಿ ಕಡು ವಿಷಯ ಕರುಣಾದಿಗಳು ಕೈ ಹೊಡೆದು ಮುಂದಕ್ಕೆ ಓಡುತ್ತಾ ನಡೆಯೋ ದೇವರ ಚಾಕರಿಗೆ. ಮುಕ್ತಿ ಬಡಿಯೋ ಖಾದರ ಲಿಂಗ ನೆನಸೀರ್ಪಗಿರಿಗೆ ನಡೆಯೋ ದೇವರ ಚಾಕರಿಗೆ. ಆ ಮಹಾಮಹಿಮ ಪೇಳಿದನೋ ಈ ಭೂಮಿಯೋಳು ಲಗೂರ ಗ್ರಾಮ ಕೇಳಿದನೋ, ಆ ಮಹಾಮಹಿಮ ಪೇಳಿದನೋ. ನಾಮರೂಪವ ಕ್ರಿಯಾಕಲಾಪ ಸೀಮೆಯನ್ನು ಗೆಲಿದಂತ ಸ್ವಾಮಿ. ನೇಮ ಹಿಡಿದಾತ್ಮದಲ್ಲಿ ನುತಿಸುತ್ತ ಕಾಮ ಕ್ರೋಧವು ಕಾಲಿಲೊದೆಯುತ ನಡೆಯೋ ವರ ಚಾಕರಿಗೆ. ಮುಕ್ತಿ ಗೊಡಿಯೋ ಖಾದರ ಲಿಂಗ ನೆನಸೀರ್ಪಗಿರಿಗೆ ನಡೆಯೋ ದೇವರ ಚಾಕರಿಗೆ. ಬಯಲಿನೋಳ್ ಬಯಲ ಪುಟ್ಟಿಸಿದ ನೇರ್ಬಯಲಿನೊಳಗ ತನ್ನ ಆಲಯವು ಕಟ್ಟಿಸಿದ, ಬಯಲಿನೋಳ್ ಬಯಲು ಪುಟ್ಟಿಸಿದ.
ಭವನಿವಾರಣ ಭಕ್ತಿ ವತ್ಸಲ ಹೌದನು ತನಿಚೈಸಿ ಮನದೊಳು. ಭವನಿವಾರಣ ಭಕ್ತಿ ವತ್ಸಲ ಹೌದನು ತನಿಚೈಸಿ ಮನದೊಳು. ತವಕ ತೂರ್ಯ ಲಕ್ಷ್ಯದಿಂದ ಭವ ಸಮುದ್ರವಿ ದಾಟು ದಾಟು ನಡೆಯೋ ದೇವರ ಚಾಕರಿಗೆ. ಜೀವ ಪರಮರೊಂದುಗೂಡಿ ಅನುಭಾವದಿ ಸಾವಿಜ್ಯ ಪದವಿಯ ಬೇಡಿ. ಜೀವ ಪರಮರೊಂದುಗೂಡಿ ಕಾಯಿ ಸಕ್ಕರಿವುದ ನೀಡುತ್ತ ಜೀವದೊಳು ಮಂತ್ರವನ್ನು ಜಪಿಸುತ್ತ. ಕಾಯಿ ಸಕ್ಕರಿವುದ ನೀಡುತ್ತ ಜೀವದೊಳು ಮಂತ್ರವನ್ನು ಜಪಿಸುತ್ತ. ತಾವು ಶಿಶುನಾಳಿಂದ ಹೊರಟು ಮಾಯವನು ಮುರಿದೆತ್ತಿ ಮೌಜಿಲೆ ನಡೆಯೋ ದೇವರ ಚಾಕರಿಗೆ. ಮುಕ್ತಿ ಗೊಡಿಯೋ ಕಾದರ ಲಿಂಗ ನೆನಸಿರ್ಪಗಿರಿಗೆ ನಡೆಯೋ ದೇವರ ಚಾಕರಿಗೆ. ಶರೀಫ್ ಶಿವಲ್ ಮಹಾರಾಜ್ ಕು ಜೈ, ಗುರುನಾಥ್ ಗೋವಿಂದ ಮಹಾರಾಜ್ ಕು ಜೈ, ಜಯ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ್.
ಜೈ ಜೈ ಮಹಾದೇವ್. ನಡೆಯೋ ದೇವರ ಚಾಕರಿಗೆ. ಈ ಶಿಶುನಾಳ ಶರೀಫಜ್ಜ ಅವರ ಅದ್ಭುತವಾದ ಈ ತತ್ವ ಪದವನ್ನು ನಮಗೆ ಕೇಳಿಸಿದ್ರು.
ಈ ಕಡೆ ನೋಡು ಗುಂಡ, ಇಲ್ಲಿಡು ನೋಡಿ, ಪ್ರೆಸ್ ಮಾಡು.
ದರ್ಶನ ಮಾಡಿಕೊಂಡು ಮತ್ತೆ ನಾವು ನಮ್ಮೂರ ಕಡೆ ಬರ್ ಬಂದ್ವಿ. ಬರ್ತಾ ದಾರಿಯಲ್ಲಿ ಈ ಹೂವಿನ ತೋಟ, ಈ ಹೂವನ್ನು ಕೂಡ ನೋಡಿ ಹೆಂಗಿದೆ. ಇಲ್ಲಿ ಸುಮ್ಮನೆ ಸೀನ್ ನೋಡಿಕೊಂಡು ಒಂದು ಫೋಟೋ ಎಲ್ಲ ತಕ್ಕೊಂಡು ಊರಿನ ದಾರಿನ ನಾವು ಹಿಡಿತಾ ಇದ್ವಿ. ನೋಡಿ, ನನ್ನ ಮೊಮ್ಮಗ ಕೂಡ ಬಹಳ ಖುಷಿಯಾಗಿಬಿಟ್ಟ ಇಲ್ಲಿ ಹೂ ಎಲ್ಲ ನೋಡಿಕೊಂಡು. ಬಹಳ ಮುಖ್ಯವಾದ ಈ ವಿಡಿಯೋ ನನಗೆ ಬಹಳ ಇಷ್ಟ ಆಯಿತು. ನಿಮಗೆ ಇಷ್ಟ ಆಯಿತಾ? ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಾವು ಊರಿಗೆ ವಾಪಸ್ ಹೋಗ್ಬೇಕಾದ್ರೆ ಸಂಜೆ ಆಯಿತು, ಕತ್ತಲೆ ಆಗಿಬಿಡ್ತು. ಹಾಗಾಗಿ ಸ್ವಲ್ಪ ದಾರಿಯಲ್ಲಿ ಟೀ ಕುಡ್ಕೊಂಡು ಫ್ರೆಶ್ ಆಗಿ ಹಾಗೆ ಊರ ಕಡೆ ನಾವು ಪ್ರಯಾಣನ ಬೆಳೆಸಿದ್ವಿ ಟೀ ಕುಡ್ಕೊಂಡು. Thank you so much ಎಲ್ರಿಗೂ ಧನ್ಯವಾದಗಳು. ಇನ್ನೊಂದು ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ.